Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಹೊಸ ವೀಡಿಯೋಸ್ ಹಾಕಿದರೆ ನಿಮಗೆ ಅದರ ಅಪ್ಡೇಟ್ ಸಿಗುತ್ತೆ. ಸೊ ನೀವು ಯಾವುದೇ ಇನ್ಫಾರ್ಮೇಷನ್ ಮಿಸ್ ಮಾಡಲ್ಲ. ಇನ್ನು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ನ ನೋಡ್ತಾ ನನ್ನನ್ನು ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳ್ತೀನಿ. ಈಗ ಆಲ್ರೆಡಿ ನಾನು ನಕ್ಷತ್ರಗಳ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ತುಲಾರಾಶಿಯ ಚಿತ್ತಾ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರ ಮತ್ತು ವೃಶ್ಚಿಕ ರಾಶಿಯ ಅನುರಾಧ ನಕ್ಷತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ವೃಶ್ಚಿಕ ರಾಶಿಯ ಜ್ಯೇಷ್ಠ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರ ಅಧಿಪತಿ ಯಾರು, ಆ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳ ಸಹಜ ಗುಣ ಸ್ವಭಾವಗಳೇನಿರುತ್ತೆ ಮತ್ತು ಈ ನಕ್ಷತ್ರ ಏನಕ್ಕೆ ಫೇಮಸ್ಸು, ಏನು ಈ ನಕ್ಷತ್ರದಲ್ಲಿ ಹುಟ್ಟಿರೋರ ಪರ್ಪಸ್ಸು, ಯಾಕೆ ಅವರಿಗೆ ಕಷ್ಟ ಅಥವಾ ಸುಖ ಸ್ಪೆಸಿಫಿಕ್ ರೀತಿಯಲ್ಲಿ ಬರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಜ್ಯೇಷ್ಠ. ಜ್ಯೇಷ್ಠ ಅಂತ ಅಂದರೆ ಮೊದಲನೆಯವ ಅಂತ ಅರ್ಥ. ಈಗ ನಿಮಗೆ ಮಕ್ಕಳಿದ್ದರೆ, ಮೂರು ಜನ ಮಕ್ಕಳಿದ್ದರೆ ಮೊದಲನೆಯವನ್ನ ಜ್ಯೇಷ್ಠ ಅಂತ ಕರೀತಾರೆ. ಅಂದರೆ the first born son or first born daughter. Specially ನಾವು ಸನ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ ಜ್ಯೇಷ್ಠನ್ನ. ಆ ಕಾರಣದಿಂದ ಮೊದಲು ಹುಟ್ಟಿದವನು, ಎಲ್ಲದಕ್ಕೂ ಮೊದಲು ಅಂತ ಅನ್ನುವುದನ್ನೇ ಜ್ಯೇಷ್ಠ ಅಂತ ಅರ್ಥ. ಸೊ ಹೆಸರಿನಲ್ಲಿ ಹೇಳಿದಂತೆಯೇ ಈ ನಕ್ಷತ್ರದಲ್ಲಿ ಹುಟ್ಟಿರುವ ವ್ಯಕ್ತಿಗಳು ಮೊದಲೇ ಎಲ್ಲದರಲ್ಲೂ ನಾವು ಫಸ್ಟ್ ಇರಬೇಕು. We should be the pioneers in everything. ಮತ್ತು ಒಂದು ಕಾಂಪಿಟೇಷನ್ ಆದರೂ ಅಷ್ಟೇ, ಅವರು ತುಂಬ ಕಾಂಪಿಟೇಟಿವ್ ಆಗಿ ತಗೊಳ್ತಾರೆ. ನಾನೇ ಗೆಲ್ಲಬೇಕು, ಗೆದ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ನಲ್ಲೇ ಇರ್ತಾರೆ ಅವರು. ಅದು ಬೇರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಧಿಪತಿ ಕುಜ ಏನಾದರೂ ನಿಮ್ಮ ಜನ್ಮ ಜಾತಕದಲ್ಲಿ ತುಂಬ ಒಳ್ಳೆ ಸ್ಥಾನದಲ್ಲಿ ಕೂತಿದ್ದರೆ, ರುಚಕ ಯೋಗದಲ್ಲಿ ಕೂತಿದ್ದರೆ, ನಿಮ್ಮ ಪ್ಯಾಷನೇಟ್ ಬಿಹೇವಿಯರ್ ಇರುತ್ತಲ್ಲ, ಎಷ್ಟು ಸಾರಿ ಸೋತರು ಮತ್ತೆ ಮತ್ತೆ ಎದ್ದು ಬರ್ತಾನೆ ಇರ್ತೀರಿ, ಗೆಲ್ಲುವವರೆಗೂ ಬಿಡಲ್ಲ. ಅದು ಜ್ಯೇಷ್ಠ ನಕ್ಷತ್ರದ ಸ್ಪೆಷಾಲಿಟಿ. ಮತ್ತೆ ಇನ್ನೊಂದು ಏನಂತಂದ್ರೆ, ಈ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಬುಧ, ಆಯ್ತಾ. ಮಾತಿನಿಂದಲೇ ಇವರು ಎಲ್ಲ ಕೆಲಸವನ್ನು ಸಾಧಿಸುವಂತವರು. ಅದರಲ್ಲೂ ವೃಶ್ಚಿಕ ರಾಶಿಯಲ್ಲಿ ಈ ನಕ್ಷತ್ರ ಬರುವುದರಿಂದ ಇವರ ಮಾತಿಗೆ ರೀಡಿಂಗ್ ಬಿಟ್ವೀನ್ the lines ತುಂಬಾ ಅವಶ್ಯಕತೆ ಇರುತ್ತೆ. ಇವರು ಸಿಂಪಲ್ ಆಗಿ ಏನೋ ಒಂದು ಸೆಂಟೆನ್ಸ್ ಹೇಳಿರ್ತಾರೆ, ಅದು ಅಷ್ಟು ಡೈರೆಕ್ಟ್ ಆಗಿರೋದಿಲ್ಲ. ಈಗ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ವೈಫ್ ಬಗ್ಗೆ ಎಲ್ಲ ಮೀಮ್ಸ್ನ ನೋಡಿರ್ಬೋದು. When she says "Yeah, carry on," it only means that definitely don't do that ಅಂತ. ಆ ರೀತಿ ಇನ್ ಬಿಟ್ವೀನ್ ಲೈನ್ಸ್ ಓದೋದು ಗೊತ್ತಿರಬೇಕು ಜ್ಯೇಷ್ಠ ನಕ್ಷತ್ರದವರ ಸ್ಕೀಮಿಂಗ್ ಮಾತುಗಳನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ. ಮತ್ತು ನಿಮ್ಮ ಜನ್ಮ ಜಾತಕದಲ್ಲಿ ಈ ನಕ್ಷತ್ರದ ಅಧಿಪತಿ ಅಂದ್ರೆ ಬುಧ ಮತ್ತು ಈ ನಕ್ಷತ್ರ ಇರುವಂತ ರಾಶಿಯಾಧಿಪತಿ ಕುಜ, ಇವರಿಬ್ಬರು ಏನಾದರೂ ಚೆನ್ನಾಗಿ ಪ್ಲೇಸ್ಮೆಂಟ್ ಆಗಿಲ್ಲ ಅಂತಂದ್ರೆ ಇವರು ಯಾವ ಮಟ್ಟಕ್ಕೆ ತಮ್ಮ ಸಹೋದರ ಸಹೋದರಿಯರನ್ನು ದ್ವೇಷಿಸ್ತಾರೆ ಅಂತಂದ್ರೆ, ನಾನೇ ಮೊದಲಿರಬೇಕು ಅಂತ ಅಂದು ತುಂಬಾ ಕೆಟ್ಟ ಜಾಗದಲ್ಲಿ ಏನಾದರೂ ಕೂತಿದ್ರೆ, ತುಂಬಾ ಬ್ಯಾಡ್ ಕಾಂಬಿನೇಷನ್ಸ್ ಇದ್ರೆ ಜನ್ಮ ಜಾತಕದಲ್ಲಿ ಸಹೋದರ ಸಹೋದರಿಯರನ್ನು ಕೊಲೆ ಮಾಡೋದಕ್ಕೂ ಹೇಸೋದಿಲ್ಲ ಇವರು, ನಾನೇ ಫಸ್ಟ್ ಆಗಿರಬೇಕು ಅಂತ.
ಸೊ ಅದು ತುಂಬಾ ವರ್ಸ್ಟ್ ಕಾಂಬಿನೇಷನ್ಸ್ ಅಲ್ಲಿ ಇದ್ದಾಗ ಮಾತ್ರ. ರಾಹು ಶನಿ ಒಟ್ಟಿಗೆ ಇದ್ದು ಮೂರನೇ ಮನೆಯ ಅಧಿಪತಿಯನ್ನು ನೋಡ್ತಿದ್ದರೆ, ನಕ್ಷತ್ರಾಧಿಪತಿ ಬುಧ ತುಂಬಾ ಕೆಟ್ಟ ಸ್ಥಾನದಲ್ಲಿದ್ದರೆ ಅಂತ ಪಾಸಿಬಿಲಿಟಿ ಇರುತ್ತೆ. ಒಟ್ನಲ್ಲಿ ಆ ಮಟ್ಟಕ್ಕೂ ಹೋಗ್ತಾರೆ ಅಂತ ಹೇಳ್ಬೋದು. ಈ ಪಾಯಿಂಟ್ ನಾನು ಏನಕ್ಕೆ ಕೇಳಿದೆ ಅಂತಂದ್ರೆ, ವೃಶ್ಚಿಕ ರಾಶಿಯವರು ನೀವು ಏನಾದ್ರೂ ತಿಳ್ಕೊಳ್ಳಿ, ಮೊದಲಿಗೆ ಅವರಿಗೆ ಹೊಟ್ಟೆ ಕಿಚ್ಚು, ಜಲಸ್ ಇದ್ದೇ ಇರುತ್ತೆ. They are full of jealousy. ಯಾಕೆ ಅಂತಂದ್ರೆ they want to be first in everything ಅನ್ನೋ ಕಾರಣದಿಂದ ವೃಶ್ಚಿಕ ರಾಶಿಯವ್ರಿಗೆ ಇದಿರುತ್ತೆ. ಮತ್ತು ಅವರ ಜಲಸಿಗೆ ತಕ್ಕಂತೆ ಜನ್ಮ ಜಾತಕದಲ್ಲಿ ಏನೋ ನೆಗೆಟಿವ್ ಕಾಂಬಿನೇಷನ್ಸ್ ಇದ್ರೆ they will go to any extreme level to achieve that ಅನ್ನೋ ತರ ಇರುತ್ತೆ ಅವ್ರ ಜಾತಕದಲ್ಲಿ. ಮತ್ತು ವೃಶ್ಚಿಕ ರಾಶಿಯವರಾಗಿರೋದ್ರಿಂದ ಮೊದಲೇ ಅವರು ಹಿಡ್ಡನ್ ಅಂದ್ರೆ ಅವತ್ತಿಟ್ಕೊಂಡಿರ್ತಾರೆ. ಅವ್ರ ಹಿಡ್ಡನ್ ಟ್ಯಾಲೆಂಟ್ಸ್ನೆಲ್ಲ ಪ್ರದರ್ಶನ ಮಾಡೋಕೆ ಹೋಗೋದೇ ಇಲ್ಲ ಅವರು. ಈ ವಿಚಾರವಾಗಿ ಬೇರೆ ಜನ ಇವನ್ ಕೈಲಿ ಏನೂ ಆಗಲ್ಲ ಅಂತ ಇವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಇವರು ತಾವು ಮಾಡಿರೋ ಸಾಧನೆಗಳೆಲ್ಲ ಹೇಳ್ಕೊಳಕ್ ಹೋಗಲ್ಲ ಜಾಸ್ತಿ. ಅಂಟಿಲ್ ಅನ್ಲೆಸ್ ನಿಮ್ಮ ಶುಕ್ರ ಅಥವಾ ಕುಜ ಹೇಳ್ಕೊಳ್ಳುವಂತ, ಬೋಸ್ಟ್ ಮಾಡುವಂತ ಸ್ಥಾನದಲ್ಲಿ ನಿಮ್ಮ ಜಾತಕದಲ್ಲಿ ಕೂತಿದ್ರೆ ಮಾತ್ರ ಹೇಳ್ಕೊತೀರಿ. ಇಲ್ಲ ಅಂತಂದ್ರೆ ನಿಮ್ಮ ಸಾಧನೆಗಳನ್ನು ಹೇಳ್ಕೊಳ್ಳಲ್ಲ, ನಿಮ್ಮ ಕೆಪಾಸಿಟಿ ಟ್ಯಾಲೆಂಟ್ಗಳನ್ನು ನೀವು ಹೇಳ್ಕೊಳಕ್ ಹೋಗಲ್ಲ. ಆ ತರ ಆದಾಗ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ ನಿಮ್ಮನ್ನ ಜನ. ಮತ್ತು ಈ ನಕ್ಷತ್ರದಲ್ಲಿ ಹುಟ್ಟಿರೋರು ತುಂಬಾ ಹಠಮಾರಿಗಳು. ಅವರು ಯಾರ ಒಪಿನಿಯನ್ನು ಕೇಳೋದಿಲ್ಲ. ಜ್ಯೇಷ್ಠ ಅಂತ ಮೊದಲೇ ಹೇಳಿದ್ನಲ್ಲ, ನಂದೇ ಎಲ್ಲ, ನಾನೇ ಮಾತನ್ನೇ ನಾನು ಹೇಳಿದ್ದೇ ನಡಿಬೇಕು ಅಷ್ಟೇ. ಅದಕ್ಕಾಗಿ ಅವ್ರು ನಾನು ಮೊದಲಿರ್ಬೇಕು ಅಂತ ಅನ್ನೋದು. ಸೊ ಇವರು ಅಷ್ಟು ಯಾರ ಮಾತನ್ನು ಕೇಳೋದಿಲ್ಲ. ಎಸ್ಪೆಷಲಿ ಇವರೇನ ಕಂಪನಿಯಲ್ಲೋ ಒಂದು ಕೆಲಸದ ಜಾಗದಲ್ಲೋ ಇವರೇನೋ ಲೀಡರ್ ಆಗಿದ್ರೆ ಸಬಾರ್ಡಿನೇಟ್ಸ್ ಒಪಿನಿಯನ್ ತಗೊಳ್ಳೋದೇ ಇಲ್ಲ. ತಗೊಂಡ್ರು ತಗೊಂಡಿದ್ದೀನಿ ಅಂತ ಹೇಳ್ತಾರೆ, ಮುಂದೆ ಹೋಗಿ ಅವ್ರಿಗೆ ಅನ್ಸಿದ್ದು ಅವ್ರ ಕಾನ್ಶಿಯನ್ಸ್ಗೆ ಬಂದಿದ್ದನ್ನೇ ಮಾಡ್ತಾರೆ. ಅದರಲ್ಲೂ ಏನಾದರೂ ನಕ್ಷತ್ರಾಧಿಪತಿ ಅಥವಾ ರಾಶ್ಯಾಧಿಪತಿ ಏನಾದರೂ ಕೆಟ್ಟ ಸ್ಥಾನದಲ್ಲಿ ಕೂತಿದ್ದು ಮಾತು ಚುಚ್ಚುವ ರೀತಿ ಬರುವಂತ ಕಾಂಬಿನೇಷನ್ಸ್ ಇದ್ರೆ, ಯಾರಾದರೂ ಅಡ್ವೈಸ್ ಇರಲಿ ಒಂದು ಸಜೆಷನ್ ಕೊಟ್ಟಾಗ ಅವ್ರಿಗೆ ಸಖತ್ತಾಗಿ ಕೌಂಟರ್ ಕೊಟ್ಬಿಡ್ತಾರೆ. ಇನ್ನೊಂದ್ಸತಿ ಅಡ್ವೈಸೇ ಕೊಡಬಾರ್ದು, ಇವನ್ ಯಾವುದೇ ಕಾರಣಕ್ಕೂ ಅಡ್ವೈಸ್ ಕೊಡೋಕೆ ಹೋಗ್ಬಾರ್ದಪ್ಪ ಅನ್ನೋ ಥರ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ತುಂಬಾ ಅವಮಾನ ಆಗೋಂಗ್ ಮಾಡ್ಬಿಡ್ತಾರೆ. ಮತ್ತು ವೃಶ್ಚಿಕ ರಾಶಿಯವರಾಗಿರೋದ್ರಿಂದ ತುಂಬಾ ಶಾರ್ಟ್ ಟೆಂಪರ್ಡ್ ಇದ್ದಾರೆ ಇವರು. ಆದರೆ ಅದನ್ನು ತೋರಿಸ್ಕೊಳ್ಳಲ್ಲ. ಈ ನಾರ್ಮಲ್ ಟೆಂಪರ್ಗೂ ಮತ್ತೆ ಶಾರ್ಟ್ ಟೆಂಪರ್ಗೂ ಮಧ್ಯೆ ಒಂದು ಟ್ರಿಗ್ಗರ್ ಪಾಯಿಂಟ್ ಅಂತ ಇರುತ್ತೆ. ಆ ಟ್ರಿಗ್ಗರ್ ಪಾಯಿಂಟ್ಗೆ ಕೆಲವರಿಗೆ ವೈಡ್ ಆಗಿರುತ್ತೆ, ಕೆಲವರಿಗೆ ತುಂಬಾ ನ್ಯಾರೋ ಆಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಅದು ಯಾವಾಗಲೂ ನ್ಯಾರೋವೆಸ್ಟ್ ಪೊಸಿಷನ್ ಇರುತ್ತೆ. ಯಾಕೆ ಅಂತಂದ್ರೆ ಸುಮ್ಮನೆ ಇರ್ತಾರೆ. ಒಂದು ದೊಡ್ಡ ಕಲ್ಲು ನೀರಿಗೆ ಬಿದ್ದ ತಕ್ಷಣ ರಿಪಲ್ಸ್ ಬಂದ್ಬಿಡುತ್ತಲ್ಲ, ಆ ಥರ ಢಬ್ ಅಂತ ಎದ್ಬಿಡ್ತಾರೆ, ರೈಸ್ ಆಗ್ಬಿಡ್ತಾರೆ, ಶಾರ್ಟ್ ಟೆಂಪರ್ ಆಗ್ಬಿಡ್ತಾರೆ. ಆ ರೀತಿ ಇರುತ್ತೆ ಇವ್ರ ಕ್ಯಾರೆಕ್ಟರಿಸ್ಟಿಕ್. ಇನ್ನು ಜ್ಯೇಷ್ಠ ನಕ್ಷತ್ರದವರದ್ದು ಒಂದು ಏನು ಬ್ಯಾಡ್ ಲಕ್ ಅಂತಾನೋ ಇಲ್ಲ ಅದು ಲೈಫ್ ಪ್ರೊಸೆಸ್ ಅಂತಾನೋ ಅಂತಂದ್ರೆ, ಇವರು 18 ಇಯರ್ಸ್ ಮೊದಲೇನೆ ಸ್ವಲ್ಪ ಸಕ್ಸಸ್ ಆಗ್ಬಿಡ್ತಾರೆ, ಸ್ವಲ್ಪ ಸಕ್ಸಸ್ ಕಂಡ್ಬಿಡ್ತಾರೆ ಇವರು. ಫಾರ್ ಎಕ್ಸಾಂಪಲ್, ಇವಾಗ ಎಜುಕೇಶನ್ ಮುಗಿತಿದ್ದಂಗೆ ಜಾಬ್ ಸಿಗೋದು, ಬೆಸ್ಟ್ ಜಾಬ್ ಸಿಗೋದು ಅಂತ ಆಗ್ಬಿಡುತ್ತೆ. ಅದಾದ್ಮೇಲೆ ಏನಾಗುತ್ತೆ, ಆ ಜಾಬಲ್ಲಿ ಅವರು ಕಂಟಿನ್ಯೂ ಮಾಡ್ತಾ ಇರುವಾಗ ಅವರ ಫಿಕಲ್ ಮೈಂಡೆಡ್ ಬಿಹೇವಿಯರ್ ಇವರಿಗೆ ನೋಡಿ, ವೃಶ್ಚಿಕ ರಾಶಿಯಲ್ಲಿ ಇದಿರೋದು. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಬಂತು ಅಂತಂದ್ರೆ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚ ಆಯ್ತಾ. ಅದರ ಜೊತೆಗೆ ಜ್ಯೇಷ್ಠ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಬುಧ. ಬುಧನಿಗೂ ಕುಜನಿಗೂ ಒಳ್ಳೆ ರಿಲೇಶನ್ಶಿಪ್ ಇಲ್ಲ. ಕುಜ ಬುಧನನ್ನು ಸ್ನೇಹಿತನಂತನೂ ಕನ್ಸಿಡರ್ ಮಾಡಲ್ಲ, ಶತ್ರು ಅಂತನೂ ಕನ್ಸಿಡರ್ ಮಾಡಲ್ಲ. ಆದರೆ ಬುಧ ಕುಜನನ್ನು ಶತ್ರು ಅಂತಾನೆ ಕನ್ಸಿಡರ್ ಮಾಡ್ತಾನೆ. ಆ ಕಾರಣದಿಂದ ಇವರಿಗೆ ಫಿಕಲ್ ಮೈಂಡೆಡ್ ಬಿಹೇವಿಯರ್ ತುಂಬಾ ಇರುತ್ತೆ. ಈಗ ಇದ್ದಿದ್ದ ಡಿಸಿಷನ್ ಇನ್ನು 5 ನಿಮಿಷಕ್ಕೆ ಇರೋದಿಲ್ಲ. ಇವತ್ತು ಒಂದು ತೀರ್ಮಾನ ಮಾಡ್ತಾರೆ, ನಾಳೆ ಬಂದಾಗ ಇನ್ನೊಂದು ತೀರ್ಮಾನ ಮಾಡ್ತಾರೆ ಹೊರತು ಆ ಕೆಲಸ ಮಾಡೋದಿಲ್ಲ. ಇವರು ಪ್ರೊಕ್ಯಾಸ್ಟಿನೇಟ್ ಮಾಡ್ತಾರೆ, ಮುಂದೂಡ್ಕೊಂಡು ಹೋಗ್ತಾ ಇರ್ತಾರೆ, ನಾಳೆ ಮಾಡೋಣ, ನಾಳಿದ್ ಮಾಡೋಣ, ನಾಳೆ ಮಾಡೋಣ, ನಾಳಿದ್ ಮಾಡೋಣ ಅಂತ. ಈ ವಿಚಾರದಿಂದ ಅವರಿಗೆ ಸಕ್ಸಸ್ ಸಿಕ್ಕಿದ್ದು ಜಾಸ್ತಿ ದಿನ ಉಳಿಯಲ್ಲ. ತಿರ್ಗಾ ಏನೋ ಒಂದು ಹಫಜರ್ಡ್ ಮೂವ್ಮೆಂಟ್ ಆಗ್ಬಿಟ್ಟು ಏನೋ ಒಂದು ಪ್ರಾಬ್ಲಮ್ ಆಗ್ಬಿಡ್ತದೆ. 26 ಇಯರ್ಸ್ ಓಲ್ಡ್ ಆಗೋವರೆಗೂ ಈ ತರ ಫಿಕಲ್ ಡಿಸಿಷನ್ಸ್ ಇದ್ದೇ ಇರ್ತದೆ. ಇನ್ನು 26 ಇಯರ್ಸ್ ಆದ ನಂತರ 50 ವರ್ಷದ ತನಕ, ಅಂದ್ರೆ ಇನ್ನು 24 ವರ್ಷ ಇವರು ತಗೊಂಡ ಫಿಕಲ್ ಮೈಂಡೆಡ್ ಡಿಸಿಷನ್ಸ್ ಇಂದ ಇವ್ರ ಲೈಫಲ್ಲಿ ಡ್ಯಾಮೇಜ್ ಆಗಿರುತ್ತಲ್ಲ, ಕರಿಯರ್ ಇರ್ಬೋದು, ಸಕ್ಸಸ್ ಇರ್ಬೋದು, ಏನಾದ್ರು ಅದನ್ನ ರಿಪೇರ್ ಮಾಡ್ಕೊಳ್ಳೋದ್ರಲ್ಲೇ ಇನ್ನು 24 ವರ್ಷ ಕಳೀತಾರೆ ಇವರು. ಕಳೆದ ನಂತರ 50 ವರ್ಷದ ನಂತರ ಅವ್ರ ಲೈಫ್ ಚೆನ್ನಾಗಿರುತ್ತೆ, ರಿಟೈರ್ಮೆಂಟ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಇವರಿಗೆ. ಮತ್ತೆ ಈ ನಕ್ಷತ್ರದಲ್ಲಿ ಹುಟ್ಟಿರೋರು ತುಂಬಾ ಸೆನ್ಸಿಟಿವ್ ಪೀಪಲ್. ಏನಾದ್ರೂ ಒಂದು ಹೇಳಿದ್ರೆ, ನಾನು ಅವಾಗಲೇ ಹೇಳಿದೆ, ನೀವು ಅವ್ರ ಮಾತನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ರೀಡ್ ಬಿಟ್ವೀನ್ the lines skill ನಿಮ್ಗೆ ಚೆನ್ನಾಗಿ ಗೊತ್ತಿರಬೇಕು ಅಂತ. ಆದರೆ ನೀವೇನಾದ್ರೂ ಅವ್ರಿಗೆ ಹೇಳಿದ್ರೆ ನೀವು ಯಾವ ರೀಡ್ ಇನ್ ಬಿಟ್ವೀನ್ ಲೈನ್ಸ್ ಅಂತಾನೂ ನೀವು ಸ್ಟೇಟ್ಮೆಂಟ್ ಕೊಟ್ಟಿರಲ್ಲ. You just give out a straight statement, normal statement ಕೊಡ್ತೀರಾ ಅಂತ ತಿಳ್ಕೊಳ್ಳಿ. ಬಟ್ ಅವರಿಗೆ ಆ ರೀಡಿಂಗ್ ಬಿಟ್ವೀನ್ the lines ಚೆನ್ನಾಗಿ ಗೊತ್ತಿರುತ್ತೆ. ನೀವು ಏನು ಹೇಳಿಲ್ಲ ಅಂತಂದ್ರೂ ಅದನ್ನ ಅಸಂಪ್ಷನ್ ಮಾಡ್ಕೊಂಡು ತುಂಬಾ ಅಫೆಂಡ್ ಆಗಿ ಅಷ್ಟು ಸೆನ್ಸಿಟಿವ್ ಇರ್ತಾರೆ ಅವರು. ತುಂಬಾ ಟ್ರಿಗ್ಗರ್ ಆಗುವಂತ ಚಾನ್ಸಸ್ ಮಾತುಗಳಿಂದಾನೇ ಆಗ್ಬಿಡ್ತಾರೆ. ಬುಧ ಅಲ್ವಾ ಅಧಿಪತಿ, ಅದಕ್ಕೋಸ್ಕರ ನಕ್ಷತ್ರಾಧಿಪತಿ ಬುಧ. ಎಸ್ಪೆಷಲಿ ಇವರು ಪ್ಲಾನಿಂಗ್ ಡಿಪಾರ್ಟ್ಮೆಂಟಿನ ಪ್ರಾಜೆಕ್ಟು ಅಂಥದ್ರಲ್ಲಿದ್ದರೆ ತುಂಬ ಚೆನ್ನಾಗಿ ಪ್ಲಾನ್ ಮಾಡ್ತಾರೆ ಇವರು. Because ವೃಶ್ಚಿಕ ರಾಶಿ ಅಂತಂದ್ರೆ ಸ್ಕೀಮ್ ಹಾಕೋದ್ರಲ್ಲಿ ಎತ್ತಿದ ಕೈ, ಅದರಲ್ಲಿ ಬುಧ ಅಂತಂದ್ರೆ quick wit, knowledge, logical reasoning skills ಎಲ್ಲ ಜಾಸ್ತಿ ಇರುತ್ತೆ. ಸೊ ಇವರು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಒಂದು ಸ್ಟ್ರಾಟಜಿಕ್ ಮ್ಯಾನೇಜರ್, ಪ್ರಾಜೆಕ್ಟ್ ಮ್ಯಾನೇಜರ್ ಅದನ್ನ ಸ್ಟ್ರಾಟಜಿ ಪ್ಲಾನ್ ಮಾಡುವಂಥ ವಿಚಾರ ಆದರೆ ಸಖತ್ತಾಗಿ ಪ್ಲಾನ್ ಮಾಡ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳಿದಾರಲ್ಲ, ನಾನು ಆಗ್ಲೇ ಹೇಳಿದೆ ಈ ನಕ್ಷತ್ರದಲ್ಲಿ ಹುಟ್ಟಿರೋರು ಬೇರೆಯವ್ರ ಡಿಸಿಷನ್ಸ್ ತಗೊಳ್ಳಲ್ಲ ಅಂತ. ಅದು ಹುಡುಗರಿಗೆ. ಹುಡುಗಿಯರಿಗೆ ಏನು ಅಂತಂದ್ರೆ ಬೇರೆಯವ್ರ ಒಪಿನಿಯನ್ ತುಂಬಾ ಮ್ಯಾಟರ್ ಆಗುತ್ತೆ. ಅವ್ರು ಹೇಳಿದ್ದನ್ನ ಇವ್ರು ಕೇಳಿಸ್ಕೊಳ್ತಾರೆ. ಯಾಕೆಂದ್ರೆ ಇವ್ರಿಗೆ ಮ್ಯಾಸ್ಕುಲಿನ್ ಬಿಹೇವಿಯರ್ ಇರೋಲ್ವಲ್ಲ, ಅಂದ್ರೆ ಅರ್ಜ್ ಮಾಡಿ ನಾನು ಇದನ್ನ ಮಾಡ್ತೀನಿ ಅಂತ ಮಾಡೋದಕ್ಕೆ ಸ್ವಲ್ಪ ಕೆಪಾಸಿಟಿ ಕಮ್ಮಿ ಇರುತ್ತೆ. ಕೆಲವರ ಜಾತಕದಲ್ಲಿ ತುಂಬಾ ಒಳ್ಳೆ ಪೊಸಿಷನ್ಸ್ ಅಲ್ಲಿ ಕುಜ ಮತ್ತೆ ಬುಧ ಕೂತಿದ್ರೆ ಅದನ್ನ ಅವ್ರು ಮಾಡ್ತಾರೆ, ಹೆಡ್ ಸ್ಟ್ರಾಂಗ್ ಆಗಿರ್ತಾರೆ. ವೀಕ್ ಏನಾದ್ರೂ ಆಗಿದ್ರೆ ಇವರು ಜಾಸ್ತಿ ಒಪಿನಿಯನ್ ಕೇಳ್ತಾ ಹೋಗ್ತಾರೆ. ಅದನ್ನ ಕೇಳಿ ಕೇಳಿ ಸ್ವಲ್ಪ ತೊಂದರೆಗಳಲ್ಲಿ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತು ಎಸ್ಪೆಷಲಿ ಈ ಹೆಣ್ಣು ಮಕ್ಳು ಇರ್ತಾರಲ್ಲ, ತಮ್ಮ ಬಾಯ್ ಫ್ರೆಂಡು ಅಥವಾ ಗಂಡ ಬೇರೆ ಒಂದು ಹೆಣ್ಣು ಹುಡುಗಿಯ ಜೊತೆ ನಾರ್ಮಲ್ ಆಗಿ ಮಾತಾಡಿದ್ರೆ, ಯಾರೋ ಅಡ್ರೆಸ್ ಕೇಳಿದ್ರು ಅದನ್ನ ಮಾತಾಡ್ತಿದ್ದಾರೆ ಅಂತಂದ್ರೂ ಅನುಮಾನವಾಗಿ ನೋಡ್ತಾರೆ, ಜಲಸ್ ಫೀಲ್ ಮಾಡ್ತಾರೆ. ಯಾಕಂದ್ರೆ ವೃಶ್ಚಿಕ ರಾಶಿಯಲ್ಲಿ ಇರೋದ್ರಿಂದ. ಇನ್ನು ಜನರಲ್ ಆಗಿ ಜ್ಯೇಷ್ಠ ನಕ್ಷತ್ರದವರು ತುಂಬಾ ಆರ್ಗನೈಸಿಂಗ್ ಇರ್ತಾರೆ. ಯಾಕೆಂದ್ರೆ ಬುಧಾದಿತ್ಯ ಅಲ್ವಾ, ಬುಧನೇ ಈ ನಕ್ಷತ್ರದ ಅಧಿಪತಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ತಾರೆ, ಅಕೌಂಟ್ಸ್ ಚೆನ್ನಾಗಿ ಇಡ್ತಾರೆ. ಅಂಟಿಲ್ ಅನ್ಲೆಸ್ ನಿಮ್ಮ ಶನಿ, ಅವನು ಕೂಡ ನಾವು ರುಟೀನ್ ಬಿಹೇವಿಯರ್ ನೋಡ್ತೀವಿ ಜನ್ಮ ಜಾತಕದಲ್ಲಿ. ಶನಿ ಏನಾದರೂ ವಕ್ರವಾಗಿದ್ದು, ನೀಚವಾಗಿದ್ದು, ಇಲ್ಲ ಬ್ಯಾಡ್ ಕಾಂಬಿನೇಷನ್ಸ್ ಅಲ್ಲಿ ಕೂತಿದ್ರೆ ಮಾತ್ರ ನಿಮ್ಮ ಪಂಕ್ಚುಯಾಲಿಟಿ, ಆರ್ಗನೈಸಿಂಗ್ ಸ್ಕಿಲ್ಸು ಅದೆಲ್ಲ ಮ್ಯಾಟರ್ ಆಗುತ್ತೆ. ಅವೆಲ್ಲ ಚೆನ್ನಾಗಿತ್ತು ಅಂತಂದ್ರೆ ತುಂಬಾ ಚೆನ್ನಾಗಿ ಆರ್ಗನೈಸಿಂಗು, ಪ್ಲಾನಿಂಗ್ ಎಲ್ಲ ನೀವು ಮಾಡ್ಕೋತೀರಿ. ಇನ್ನು ಈ ನಕ್ಷತ್ರದವರು ಜನರಲ್ ಆಗಿ ಫೇಸ್ ಮಾಡುವಂತ ಸಮಸ್ಯೆಗಳು, ಅದು ಆರೋಗ್ಯ ಸಮಸ್ಯೆಗಳೇನು ಅಂತಂದ್ರೆ ಒಕ್ಕಳಿಂದ ಕೆಳಗಡೆ, ಅಂದ್ರೆ ಪ್ರೈವೇಟ್ ಪಾರ್ಟ್ ರೀಜನ್. ಯಾಕೆ ಅಂತಂದ್ರೆ ಈ ನಕ್ಷತ್ರ ಬರೋದು ವೃಶ್ಚಿಕ ರಾಶಿಯಲ್ಲಿ. ವೃಶ್ಚಿಕ ರಾಶಿಯು ಕಾಲಪುರುಷ ಕುಂಡಳಿಯ ಮರ್ಮಾಂಗವನ್ನೇ ತೋರಿಸೋದು. ಆ ಕಾರಣದಿಂದ ಪ್ರೈವೇಟ್ ಪಾರ್ಟ್ಸ್ ಇಶ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಪ್ರೈವೇಟ್ ಪಾರ್ಟ್ಸ್ ಇಶ್ಯೂಸ್ ಅಂತಂದ್ರೆ ಕ್ಯಾನ್ಸರ್ ಅಂತಲ್ಲ, ಕ್ಯಾನ್ಸರ್ ಕೂಡ ಆಗೋ ಚಾನ್ಸಸ್ ಇರುತ್ತೆ ಅಂಟಿಲ್ ಅನ್ಲೆಸ್ ನಿಮ್ಮ ಜನ್ಮ ಜಾತಕದಲ್ಲಿ ತುಂಬಾ ನೆಗೆಟಿವ್ ಕಾಂಬಿನೇಷನ್ಸ್ ಇದ್ದು, ಆಯುಷ್ಕಾರಕ ಶನಿ ವಕ್ರ ಇದ್ದು, ಇಲ್ಲ ರಾಹು ಜೊತೆ ಕೂತಿದ್ದು, ಆಕ್ಸಿಡೆಂಟಲ್ಲು, ಮತ್ತೆ ಕೇತು ಏನಾದ್ರು 8ನೇ ಮನೇಲಿರೋದು, 12ನೇ ಮನೇಲಿರೋದು, ಇಂಥ ಸ್ಥಾನದಲ್ಲಿದ್ರೆ ಮಾತ್ರ ಅಂತ ಸೀರಿಯಸ್ ಇಲ್ನೆಸ್, ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇವರಿಗೆ ಜನರಲ್ ಆಗಿ ಬರೋ ಇಶ್ಯೂಸ್ ಏನು ಅಂತಂದ್ರೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್, ವಿಮೆನ್ಗೆ PCOD, PCOS ಮತ್ತು ಪೈಲ್ಸು, ಜಾಸ್ತಿ ಹೀಟ್ ಅಂದ್ರೆ ಖಾರ ತಿಂದು ಹೀಟ್ ಆಗಿ ಪೈಲ್ಸು, ಅದಾದ್ಮೇಲೆ ಕೋಲನ್ ಅಲ್ಲಿ ಪ್ರಾಬ್ಲಮ್ ಆಗೋದು, ಅಂದ್ರೆ ಬೌಲ್ ಮೂವ್ಮೆಂಟ್ ಆಗುತ್ತಲ್ಲ ಆ ಜಾಗದಲ್ಲಿ ಪ್ರಾಬ್ಲಮ್ಸ್ ಆಗುವಂಥದ್ದು, ಇಂಥ ಪ್ರಾಬ್ಲಮ್ಸ್ನ ಅವ್ರು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಬೆಸ್ಟ್ ಏನು ಅಂತಂದ್ರೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ಗೆ ಹುಡುಗರಿಗೆ ನೀರು ಚೆನ್ನಾಗಿ ಕುಡೀರಿ ಅಂತ ಹೇಳ್ಬೋದು. ಯಾಕಂದ್ರೆ ನೀರಿನ ಅಂಶದ ಕೊರತೆಯಿಂದನೇ ಕೆಲವು ಸಾರಿ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಆಗೋದು. ಮತ್ತು ಪಬ್ಲಿಕ್ ಟಾಯ್ಲೆಟ್ಗಳನ್ನ ಯೂಸ್ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ತುಂಬಾ ಅವಶ್ಯಕತೆ ಇದೆ ಅಂತ ಅಂದಾಗ ಮಾತ್ರ ಉಪಯೋಗಿಸಿ. ಅಂದ್ರೆ ಆಕ್ಚುಲಿ ಯೂರಿನ್ ಕೂಡ ತಡಿಬಾರ್ದು, ಅದು ಕಿಡ್ನಿನ ಡ್ಯಾಮೇಜ್ ಮಾಡುತ್ತೆ. ಸೊ ನೀವು ತಡ್ಕೊಳಕ್ ಆಗೋದಿಲ್ಲ, ಅಷ್ಟು ವಾಟರ್ ಅಕ್ಯುಮುಲೇಟ್ ಆಗಿದೆ, ಯೂರಿನ್ ಹೋಗ್ಲೇಬೇಕು ಅಂತಂದ್ರೆ ಮಾತ್ರ ಹೋಗಿ, ಇಲ್ಲದೆ ಇದ್ರೆ ಪಬ್ಲಿಕ್ ಟಾಯ್ಲೆಟ್ಸ್ ಯೂಸ್ ಮಾಡಬೇಡಿ. ಮತ್ತು ಇನ್ನೊಂದನ್ನು ಏನು ಅಂತಂದ್ರೆ ಹಸಿರು ಜಾಸ್ತಿ ಇರುವಂತ ಜಾಗಗಳಲ್ಲಿ ಯೂರಿನೇಟ್ ಮಾಡಕ್ ಹೋಗ್ಬೇಡಿ, ಎಲ್ಲಾದ್ರೂ ಟ್ರಾವೆಲ್ ಮಾಡ್ತಿರುವಾಗ ಯೂರಿನೇಟ್ ಮಾಡ್ಬೇಕು ಅಂತ ಅನ್ಸಿದ್ರೆ. ಇನ್ನು ವಿಮೆನ್ ಕೂಡ ಎಸ್ಪೆಷಲಿ ಇದು ಪಬ್ಲಿಕ್ ಟಾಯ್ಲೆಟ್ಸು, ಈ ಟಾಯ್ಲೆಟ್ ಯೂಸ್ ಮಾಡೋದು ವಿಮೆನ್ ತುಂಬಾ ನೆಗೆಟಿವ್ ಎಫೆಕ್ಟ್ ಇರುತ್ತೆ because of their uterus position, ಆಯ್ತಾ. ಯೂಟ್ರೆಸ್ ಅವ್ರಿಗೆ ಆ ರೀತಿಯಿಂದ ಡಿಸೈನ್ ಆಗಿರೋದ್ರಿಂದ ಅವರಿಗೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಪ್ರೋನ್ ಆಗಿರ್ತಾರೆ. ಸೊ ಇದ್ರ ಬಗ್ಗೆ ನೀವು ತುಂಬಾ ಕೇರ್ ತಗೊಳ್ಬೇಕು. ಮತ್ತು ಇವರಿಗೆ ಸ್ವಲ್ಪ ದೇಹಾಲಸ್ಯ ಜಾಸ್ತಿ ಆಗಂತ ಚಾನ್ಸಸ್ ಇರುತ್ತೆ ಮತ್ತು ಬಾಡಿ ಪೇಯ್ನ್ ಅದು ಕೂಡ ಇರುವಂತ ಚಾನ್ಸಸ್ ಇರುತ್ತೆ. ಇನ್ನು ಎಲ್ಲ ರಾಶಿಗೂ ಹೇಳದಂತೆ ಈ ನಕ್ಷತ್ರದ ಅಧಿದೇವ ಯಾರು ಅಂತಂದ್ರೆ ಇಂದ್ರ. ಅಲ್ಲೇ ನಿಮ್ಗೆ ಅರ್ಥ ಆಗ್ಬೇಕು, ಮೊದಲೇ ಹೇಳಿದ್ದೀನಿ ಜ್ಯೇಷ್ಠ ಅಂದ್ರೆ ನಾನು ಮೊದಲಿರ್ಬೇಕು ಅಂತ. ಇಂದ್ರನ ಕ್ಯಾರೆಕ್ಟರಿಸ್ಟಿಕ್ಸ್ ನೀವು ಫಿಲಮ್ಗಳಲ್ಲಿ ನೋಡಿರ್ಬೋದು, ಶಾರ್ಟ್ ಮೂವೀಸ್ ಅಲ್ಲಿ ನೋಡಿರ್ಬೋದು, ಅದರಲ್ಲೆಲ್ಲಾನು ಇಂದ್ರ ನಾನೇ ಮೊದಲು ಅಂತ ಅನ್ನಿಸ್ಕೊಳ್ಳೋಕೆ ಏನು ಬೇಕಾದ್ರೂ ಮಾಡ್ತಾನೆ. ಆ ಕಾರಣದಿಂದಾನೇ ಈ ನಕ್ಷತ್ರದವರು ಅದೇ ಎನರ್ಜಿನ ಕ್ಯಾರಿ ಮಾಡಿ ನಾನೇ ಎಲ್ಲದರಲ್ಲೂ ಮೊದಲಿಗರಾಗಿರ್ಬೇಕು ಅಂತ ಅವರು ಡಿಸೈಡ್ ಮಾಡ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ ಹುಟ್ಟಿರೋರ ಗಣ ಬಂದು ರಾಕ್ಷಸ ಗಣ ಆಗಿರುತ್ತೆ.
ಈ ನಕ್ಷತ್ರಕ್ಕೆ ಒಂದು ಸೂಚಿಸಿರುವ ಪ್ರಾಣಿ ಯಾವುದು ಅಂತ ಅಂದ್ರೆ ಜಿಂಕೆ, ಗಂಡು ಜಿಂಕೆ. ಮತ್ತು ಇವರ ಗುಣ ಬಂದು ಸಾತ್ವಿಕ ಗುಣ. ಮತ್ತು ಈ ನಕ್ಷತ್ರದ ಒಳಗೆ ಅಡಗಿರುವ ಶಕ್ತಿ ಏನು ಅಂತಂದ್ರೆ ಆರೋಹಣ ಶಕ್ತಿ ಅಂತ ಕರೀತಾರೆ. The power to rise above the perils ಅಂತ ಅಂದ್ರೆ ಎಲ್ಲಾ ಕಷ್ಟಗಳನ್ನು ಮೀರಿ ಮೇಲೆ ಏಳುವಂತ ಕೆಪಾಸಿಟಿ ಅಂತ ಹೇಳ್ತಾರೆ. ಇನ್ನು ಈ ನಕ್ಷತ್ರದವರಿಗೆ ಸೂಕ್ತವಾದ ದಿಕ್ಕು ಯಾವುದು ಅಂತಂದ್ರೆ ವೆಸ್ಟ್ ಡೈರೆಕ್ಷನ್ ಅಂತಂದ್ರೆ ಸೂರ್ಯ ಮುಳುಗುವ ದಿಕ್ಕು, ಪಶ್ಚಿಮ ದಿಕ್ಕು. ಸೊ ಎಸ್ಪೆಷಲಿ ಈ ರಾಶಿಯವರೇನಾದರೂ MSಗೆ ಅಥವಾ ಫಾರಿನಲ್ಲಿ ಸ್ಟಡೀಸ್ಗೆ ಅಂತ ಹೋಗ್ತೀವಿ ಅಂತಂದ್ರೆ ವೆಸ್ಟರ್ನ್ ಕಂಟ್ರೀಸ್ ತುಂಬಾ ಮ್ಯಾಚ್ ಆಗುತ್ತೆ. ವೆಸ್ಟರ್ನ್ ಕಂಟ್ರೀಸೇ ಅಲ್ವಾಪ್ಪ ಎಲ್ಲ ಹೋಗೋದು ಅಂತ ಕೇಳೋರಿದ್ದಾರೆ. ಆ ಥರ ಏನಿಲ್ಲ, ಎಲ್ಲ ದಿಕ್ಕಿನ ಕಂಟ್ರಿಗಳಿಗೂ ಈಗ ಹೋಗ್ತಾ ಇದ್ದಾರೆ. ಸೊ ಆ ಕಾರಣದಿಂದ ವೆಸ್ಟರ್ನ್ ಕಂಟ್ರೀಸ್ ತುಂಬಾ ಇವರಿಗೆ ಮ್ಯಾಚ್ ಆಗುತ್ತೆ. ಮತ್ತು ಈ ನಕ್ಷತ್ರದವರ ಪುರುಷಾರ್ಥ ಏನು ಅಂತಂದ್ರೆ ಆಸ್ತಿಯನ್ನು ಗಳಿಸುವುದು, ಲಕ್ಸುರಿಯನ್ನು ಗಳಿಸುವುದೇ ಇವರ ಒಂದು ಪರ್ಪಸ್ ಆಫ್ ಲೈಫ್. ಆ ಥರ ಜನ್ಮ ಜಾತಕದಲ್ಲಿ ಒಳ್ಳೆ ಕಾಂಬಿನೇಷನ್ಸ್ ಇದ್ರೆ ಒಳ್ಳೆ ರೀತಿಯಲ್ಲಿ ಅದನ್ನು ದುಡಿತಾರೆ. ಏನಾದರೂ ತುಂಬ ನೆಗೆಟಿವ್ ಕಾಂಬಿನೇಷನ್ಸ್ ಇದ್ರೆ ಕೆಟ್ಟ ರೀತಿಯಲ್ಲಿ ಆ ದುಡ್ಡನ್ನು ಮಾಡಿ, ಅಂದ್ರೆ ಬ್ಲ್ಯಾಕ್ ಮನಿಯನ್ನು ಅಕ್ಯುಮುಲೇಟ್ ಮಾಡ್ತಾರೆ ಥ್ರೂ ಪೊಲಿಟಿಕ್ಸ್, ಟು ರೌಡಿಸಮ್ ಎಲ್ಲದರಲ್ಲೂ ಆಗ್ತಾರೆ ಇವರು. ಆಕ್ಚುಲಿ ತುಂಬಾ ನೆಗೆಟಿವ್ ಕಾಂಬಿನೇಷನ್ಸ್ ಇದ್ದರೆ ಅಂಡರ್ ವರ್ಲ್ಡ್ ಡಾನ್ಸ್ ಕೂಡ ಆಗ್ಬೋದು. ಯಾಕಂದ್ರೆ ವೃಶ್ಚಿಕ ರಾಶಿಯಲ್ಲಿರೋ ನಕ್ಷತ್ರ ಅಲ್ವಾ. ವೃಶ್ಚಿಕ ರಾಶಿ ಅಂತಂದ್ರೆ ಮೊದಲೇ ಟೆರರ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಜ್ಯೇಷ್ಠ ನಕ್ಷತ್ರದ ಗುಣಸ್ವಭಾವಗಳು. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಂದರೆ ಫೋನ್ ನಂಬರ್ ಅಥವಾ ಇಮೇಲ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡೋದು ಮರಿಬೇಡಿ. ಅಲ್ಲಿ ಕೂಡ ಇನ್ನು ಕೆಲವೇ ದಿನದಲ್ಲಿ ಇಂಪಾರ್ಟೆಂಟ್ ರೀಲ್ಸ್, ಇನ್ಫಾರ್ಮೇಟಿವ್ ರೀಲ್ಸ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಕಮೆಂಟ್ಗಳಲ್ಲಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ಬೇರೆ ನಕ್ಷತ್ರಗಳು ಹಾಕಿ ಹಾಕಿ ಅಂತ. ನಾನು ಡೆಫಿನೆಟ್ಲಿ ಮಾಡ್ತೀನಿ. ನನಗೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ, ಅದನ್ನು ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ಸೊ ಆದಷ್ಟು ಬೇಗ ಎಲ್ಲ ರಾಶಿಯ ಎಲ್ಲ ನಕ್ಷತ್ರಗಳ ಬಗ್ಗೆ ವಿಡಿಯೋ ನಾನು ಮಾಡ್ತೀನಿ. Thank you very much.